ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣ ತಾಲೂಕಿನಲ್ಲಿ ಧಾರಾಕಾರ ಮಳೆ ಹಿನ್ನೆಲೆ ಹುಲಿಕೆರೆ ಗ್ರಾಮದ ತಗ್ಗು ಪ್ರದೇಶದ ಮನೆಗಳಿಗೆ ನುಗ್ಗಿದ ಮಳೆ ನೀರು. ರಾತ್ರಿ ಇಡೀ ಮಳೆ ನೀರು ಮನೆಗೆ ನುಗ್ಗಿ ನಿವಾಸಿಗಳ ಪರದಾಟ. ಶ್ರೀರಂಗಪಟ್ಟಣ ತಾಲೂಕಿನ ಹುಲಿಕೆರೆ ಕಾಲೋನಿ ಗ್ರಾಮದಲ್ಲಿ ಘಟನೆ. ಹುಲಿಕೆರೆ ಗ್ರಾಮದ ಜುವಾರಿ ಗಾರ್ಡನ್ ಪಕ್ಕದ 30ಕ್ಕೂ ಹೆಚ್ಚು ಮನೆಗಳಿಗೆ ನುಗ್ಗಿದ ಮಳೆ ನೀರು. ಜುವಾರಿ ಗಾರ್ಡನ್ನ ಅವೈಜ್ಞಾನಿಕ ಚರಂಡಿ ನಿರ್ಮಾಣದಿಂದ ಮನೆಗಳಿಗೆ ಹರಿದ ಮಳೆ ನೀರು. ಮನೆಯೊಳಗೆ ಮಳೆ ನೀರು ನುಗ್ಗಿದ್ದರಿಂದ ನೀರಿನಲ್ಲಿ ತೇಲಾಡಿದ ಪಾತ್ರೆ ಪಗಡೆಗಳು. ಮನೆಯೊಳಗೆ ಬಂದ ನೀರಿನಿಂದ ಇಡೀ ರಾತ್ರಿ ನಿದ್ದೆ ಮಾಡದೆ ನಿವಾಸಿಗಳ ಪರದಾಟ. ಜುವಾರಿ ಗಾರ್ಡನ್ನ ಕಾಂಪೌಂಡ್ ಕುಸಿದು ಬಿದ್ದು ಹಲವು ಮನೆಗಳು ಜಖಂಗೊಂಡಿವೆ. ಅಕ್ರಮವಾಗಿ ನಿರ್ಮಾಣ ಮಾಡಿರುವ ಜುವಾರಿ ಗಾರ್ಡನ್ ವಿರುದ್ಧ ನಿವಾಸಿಗಳ ಆಕ್ರೋಶ.
ಯಾರ ಮನೆ ಏನೇನಾಗೈತೆ. ಅಯ್ಯೋ, ಏನು ಹೆಂಗೆ ಬಿದ್ದೈತಿ ಇದು ನೋಡಿಲಿ ಕತೆನ. ಎಲ್ಲ ಲಕ್ಷ್ಮಕ್ಕಪ್ಪ ಯಾರು.